Check post, check post. PhonePe ಇದೆಯಾ? ಎಷ್ಟು? 40. ನಿಂದು ಇಂಟರ್ನೆಟ್ ವರ್ಕ್ ಆಯ್ತಾಯ್ತಾ ನೋಡು. ಹಾಂ, ಇರು ಇರು. ಓಕೆ, ನಡಿ.
ಊರಾಗ ಟೋಲ್ ಬಿಟ್ಕೊಂಡ್ಬಿಡೋರು.
ಹಾಂ, ಐತಿಲ್ಲಿ. ಹಾಂ.
ಏನೈತೆ ಗುರು ವ್ಯೂ ಮಾತ್ರ ಚೆಂದೆ. ಏನೈತೆ ಅಲ್ಲಿ. ಇನ್ನ ಇಲ್ಲಿಂದ ಏನಾದ್ರು ಸನ್ರೈಸ್ ಆಗ್ಬೇಕಾದ್ರೆ ಬಂದಿರಿ ಇನ್ನ ಹೆಂಗಿರೋದು. ಇಲ್ಲೇ ಹಾಕ್ಬೇಕು ಗಾಡಿ. ಹಾ, ಹಿಂಗೆ ನಿಲ್ಸು, ಹಿಂಗೆ ನಿಲ್ಸು ಈ ಕಡೆಗೆ. ಫಸ್ಟ್ ಅಲ್ಲಿ ಗಂಟ ಫುಲ್ ತಗೊಂಡು ಹೋದಾಯ್ತು ಗಾಡಿ. ಫುಲ್ ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಹೋದ್ರೆ ಹಿಂಗೂ ಹೋಗ್ಬೋದು, ಹತ್ತಿಸ್ಬೋದು, ಹೋಗ್ಬೋದು. ಕಲ್ಲುಗಳು ಜಾಸ್ತಿ ಐತೆ, ಹಿಂಗೆ ಗೊತ್ತಿಲ್ಲ. ಹೋಗೋಣ ಏನು ಮೇಲ್ಗಡೆಗೆ? ಹಾಂ, ಗಾಡೀಲಿ ರೋಡ್ ನೋಡ್ಬೇಕು ಫಸ್ಟ್ ಅದು, ಯಾಕಂದ್ರೆ ಕಲ್ಲುಗಳು ಜಾಸ್ತಿ ಇದ್ರೆ ಸ್ಲಿಪ್ ಆಗ್ಬಿಡುತ್ತೆ. ಅದೊಂದು, ಅದಕ್ಕೆ ಎಲ್ಲ ಅಲ್ಲೇ ನಿಲ್ಸ್ಬಿಟ್ಟು ಹೋಗ್ಬಿಟ್ಟಾರೆ ಗಾಡಿಗಳನ್ನ. ಇಲ್ಲೇನೋ ಸನ್ರೈಸ್ ಟೈಮಲ್ಲಿ ಬಂದರೆ ಒಳ್ಳೆ ಫಾಗು, ಒಳ್ಳೆ ಫಾಗ್ ಜೊತೆ ಸನ್ರೈಸ್ ಆಗುತ್ತೆ. ಆಮೇಲೆ ಮೇಲ್ಗಡೆ ಹಾಕಿರೋಣ ಗಾಡಿ, ನೋಡೋಣ.
ಹತ್ತಕ್ಕಾಗೋ ಡೌಟ್. ಹಾಂ, ಕಲ್ಕೊಟ್ಟು ನಿಲ್ಸೋದೇ ಬೇಕಾಗಿಲ್ಲ ಗಾಡಿಗಳಿಗೆ. ಸೈಡ್ ಸ್ಟ್ಯಾಂಡ್ ಅಲ್ವಾ ನಿಂತ್ಕೊಳೋದು? ಸೈಡ್ ಸ್ಟ್ಯಾಂಡ್ ನಿಂತ್ಕೊಳ್ಳೋದ್ರಿಂದ ಗೇರಲ್ಲಿ ಬಿಟ್ರೆ ಏನು ಆಗೋದೇ ಇಲ್ಲ. ಎಲ್ಲರೂ ಕೊಟ್ಬಿಟ್ಟು ಹೋಗೋರು. ಇವ್ನು ನೋಡು, ಫ್ರಂಟು ಬೇಕು ಎರಡಕ್ಕೂ ಕೊಟ್ಬಿಟ್ಟು ಹೋಗೋರು.
ಫುಲ್ ಟಾಪ್ ಇದು ಬೊಲುಮಲೈ ಫೋರ್ಟ್ದು. ನಾವು ನಿಂತವನೆ. ಸಖತ್ತಾಗೈತೆ ಗುರು ವ್ಯೂ ಮಾತ್ರ. ಆದರೆ ಅವನೇ ನಮ್ಮ ಹುಡುಗ ಮದನ, ರೆಡ್ ಟಿ ಶರ್ಟ್. ಇನ್ನ ಬೇರೆ ಬೇರೆ ಕಡೆಗೆಲ್ಲ ಹೋಗ್ಬಿಟ್ರೆ ಬರೀ ಹಿಂದಿ ನನ್ನ ಮಕ್ಳು ಇರ್ತಾರೆ. ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕು ಇನ್ನ, ಬರೀ ಹಿಂದಿವ್ರೇನೆ.
ನಂದು ಬೇರೆ ಚೈನ್ಸ್ ಪ್ಯಾಕೆಟ್ ಹೋಗ್ಬಿಟ್ಟೈತೆ ಆಲೆ. 9 ಚಿಲ್ಲರೆ. ತಿರುಗಿಸ್ಕೊ. ಗ್ಲೌಸ್ ಹಾಕೊಂಡ್ರೆ ಬೀಗ ನೀನು ಫಸ್ಟ್ ಹಾಕ್ಬಿಡ್ಬೇಕು, ಆಮೇಲೆ ಸಿಗಲ್ಲ ನೀನು ಗ್ಲೌಸ್ ಹಾಕೊಂಡ್ರೆ. ಗ್ಲೌಸ್ ಹಾಕೊಂಡ್ರೆ ಇನ್ನೊಂದೇನು ಗೊತ್ತಾ ನಿನಗೆ, ಎಲ್ಲರೂ ನಿನ್ಗೆ ವೀಡಿಯೋ ಮಾಡ್ಕೋಬೇಕು ಅಂದ್ರು. ಹಾಂ, ಸಡನ್ನಾಗಿ ವೀಡಿಯೋ ಮಾಡ್ಕೋಬೇಕು ಅನ್ನೋ, ಯಾವ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಗ್ಲೌಸ್ ಹಾಕೊಂಡ್ರೆ ಅದೇ ಕತೆ. ಎಲ್ಲರೂ ರೋಡ್ ಚೆನ್ನಾಗಿರುತ್ತೆ, ವ್ಯೂ ಚೆನ್ನಾಗಿರುತ್ತೆ. ಇನ್ನೊಂದು ಒಂದು
ಫೋನ್ ಎತ್ಕೊಂಡು ಹಿಂಗೆ ವಿಡಿಯೋ ಮಾಡ್ಕೊಳ್ಳೋದಾದ್ರೆ
ಆಗಲ್ಲ, ಫೋನ್ ಎತ್ತಕ್ಕಾಗಲ್ವಲ್ಲ. ಫೋನ್ ಎತ್ತರ ಗ್ಲೌಸ್ ಅಲ್ಲಿ ಇದ್ದಿರ್ಬೇಕಲ್ಲ, ಟೆಸ್ಟ್ ಸೆನ್ಸಿಟಿವ್ ಯಾವುದೂ ಇರಲ್ಲ.
ಹ್ಞೂ, ನಿಂದೇನಾರು ಬರೇ ಬ್ಯಾಕ್ ಸೈಡ್ ಬ್ರೇಕ್ ಹಿಡಿದ್ರೆ ಸೌಂಡ್ ಬರುತ್ತಾ? ನನ್ ಬರ್ತೈತೆ, ಅದೇನಾಗೈತೆ ಅಂತ ಗೊತ್ತಾಯ್ತಿಲ್ಲ. ಓ, ಫುಲ್ ಹೋಗ್ಬಿಡುತ್ತೆ. ನೀಟಾಗಿ ನಿಂತ್ಕೊಳಪ್ಪ ಸ್ಟ್ರೈಟಾಗಿ. ನಿಂದು ಹ್ಯಾಂಡ್ಲು ರೈಸರ್ ಹಾಕ್ಬೇಕು, ಅವಾಗಲೇ ನೀಟಾಗಿ ಬರೋದು. ವ್ಯೂ ಮಾತ್ರ ಸಖತ್ತಾಗೈತೆ ಬಿಡಿ ಗುರು. ಯಪ್ಪ ನೋಡಿ, ಕರೆಕ್ಟ್ ಇದೆ ಚೆಕ್ ಪೋಸ್ಟು. ಮಿನಿಮಮ್ ಒಂದು 20 ರೂಪಾಯಿ ಇಸ್ಕೋತಾರೆ ಒಂದು ಗಾಡಿಗೆ. 20 ರೂಪಾಯಿ ಇಸ್ಕೋತಾರೆ ಒಂದು ಗಾಡಿಗೆ ಕರೆಕ್ಟಾಗಿ. ಸಖತ್ತಾಗೈತೆ ಮಾತ್ರ ಪ್ಲೇಸ್ ಮಾತ್ರ ಇದು. ಬಂದರೆ ಒಳ್ಳೆ ನವಂಬರು ಡಿಸೆಂಬರಲ್ಲಿ ಬರ್ಬೇಕು ಗುರು ಈ ಪ್ಲೇಸ್ಗೆ. ಒಳ್ಳೆ ಸನ್ರೈಸ್ ನೋಡೋದು ಪಕ್ಕ, ಅದಂತ ಗ್ಯಾರಂಟಿ. ನಂದಿ ಹಿಲ್ಸು ಅಲ್ಲೆಲ್ಲ ಬರುತ್ತಲ್ಲ, ಈ ಸಲ ಫೇಮಸ್ ಆಗಿತ್ತಲ್ಲ ಯಾವುದದು, ಕೃಷ್ಣಗಿರಿ ಅಥವಾ ಕೃಷ್ಣಗಿರಿ ಅಂತಾನೆ ಬರ್ತೈತೆ. ಅಂಬಾಜಿ ದುರ್ಗ ಅದ್ರ ಪಕ್ಕ ಇನ್ನೊಂದು ಯಾವುದೋ ಐತೆ, ಸ್ಕಂದ ಅಥವಾ ಅಲ್ಲ, ಅದು ಯಾವುದೋ ಇದು ಮಾಮೂಲಿ ರೀಲ್ಸಲ್ಲಿ ಫೇಮಸ್ ಐತಲ್ಲ, ಆ ಥರ ವ್ಯೂ ಇನ್ನೂ ಸಕ್ಕತ್ತಾಗಿ ಬರ್ತದೆ. ಯಾಕಂದರೆ ಎಷ್ಟು ಖಾಲಿ ಐತೆ ಅಂದರೆ ಇದು. ಇವನೆಲ್ಲೋದ ಗುರು, ಇವನೆಲ್ಲೋದ? ಇವನು ಇನ್ನೂ ಅಲ್ಲೇ ಬರ್ತವ್ನೆ.
ಹೆಂಗ್ ಗುರು ಅಷ್ಟು ನಿಧಾನ? ಯಾಕೆ ಅಷ್ಟು ನಿಧಾನ? ನಡಿ. ಓ, ವಿಡಿಯೋ ಮಾಡ್ತಾ ಇದ್ಯಾ? 0.5 ಇಕ್ಕಬೇಕಾಯ್ತು ವಿಡಿಯೋ ಅದು. ನೀನು ಒಂಚೂರು ಹಿಂದಡೆ ಕೂತ್ಕೊಂಡು ಮಾಡು ವಿಡಿಯೋ. ಬ್ಯಾಕ್ ಸೈಡ್ ಹಿಂಗ್ ಹಿಂದಡೆ ಹಿಂಗ್ ಕೂತ್ಕೋ. ಹಾಂ, 0.5 ಇಕ್ಕಂತ ತೆಗಿ, ನೀಟಾಗಿ ಬರುತ್ತೆ ವಿಡಿಯೋ. ಮಾತ್ರ ಭಾರಿ ಐತೆ ಹುಡುಗರು. ಇನ್ನೂ ನಮ್ಮ ಹುಡುಗರು ಬರ್ಬೇಕಾಯ್ತು, ಬಂದಿಲ್ಲ, ಅದಕ್ಕೆ ಬೇಜಾರು. ಓ ಶಿಟ್, ಹೆಲ್ಮೆಟ್ ಇದೇ ಹಾಕಿಲ್ಲ ಗುರು. ಇನ್ನ ನಮ್ಮ ಹುಡುಗರು ಬರ್ಬೇಕಾಯ್ತು ಕರೆಕ್ಟ್, ಅವಾಗಲೇ ಹೇಳ್ತಾ ಇದ್ದೆ ಅಲ್ವಾ. ಬೆಸ್ಟು ವೀಕೆಂಡಲ್ಲಿ ಬರೋದು ಬೆಸ್ಟು ಗುರು ಇದಕ್ಕೆ, ಇಲ್ಲ ವೀಕ್ ಡೇಸಲ್ಲಿ ಬರೋದು ಬೆಸ್ಟು. ಜನನೇ ಇಲ್ಲ ಗುರು. ಈ ಭಾನುವಾರ ಏನಾದ್ರು ಬಂದ್ರೆ ಅಂದರೆ ಮೇಲ್ಗಡೆ ಪಡ್ಡು ಗಿಡ್ಡು ಮ್ಯಾಗಿ ಗೀಗಿ ಎಲ್ಲ ಸಿಗುತ್ತೆ, ಬರಂಗಿದ್ರೆ ಬರ್ಬೋದು ನೋಡಿ. ಭಾನುವಾರ ಬಂದರೆ ಅದೊಂದು ಸಿಗುತ್ತೆ ಆರಾಮಾಗಿ. ಬೆಳಗ್ಗೆನೆ ಬೇಗ ಬಿಡಿ, ಸಾಯಂಕಾಲ ಇವಾಗ ಹೆವಿ ಟ್ರಾಫಿಕ್ಕು ಬೇರೆ. ಇವಾಗ ನಾವು ಅದೇ ಯೋಚನೆ ಮಾಡ್ತಾ ಇದ್ದೀವಿ, ಯಾವ ಕಡೆ ಹೋಗೋಣ ಏನು ಎತ್ತ ಅಂತ. ಜಿಗಣಿ ಸೈಡ್ ಹೋಗೋಣ ಇಲ್ಲ ಆಫ್ ರೋಡಿಂಗಲ್ಲಿ ಈ ಗಾಡಿ ಬೆಸ್ಟ್. ಉಯ್ ಏ ಮಗ, ಏನ್ ಗೊತ್ತಾ, ಆಫ್ ರೋಡಿಂಗ್ ಅಲ್ಲಿ ನಿಂದು ಒಂಚೂರು ಪವರ್ ಐತೆ, ನೀನ್ ಒಂಚೂರು ಕಂಟ್ರೋಲಿಗೆಲ್ಲ ತಗೊಂಬಿಟ್ರೆ ಮಾತ್ರ ಒಳ್ಳೆ ಆಟ ಆಡ್ಬೋದು ಗಾಡೀಲಿ. ಗಾಡಿ ಬಗ್ಗೆ ಒಂಚೂರು ತಿಳ್ಕೊಂಬಿಟ್ರೆ ಸಾಕು. ನಂದೋಳನು ಅಷ್ಟೇ.
ರೈಸರ್ ಹಾಕ್ತಾರೆ ಮೇಲೆ, ನಂದು ರೈಸರ್ ಹಾಕ್ತಾರೆ.
ಹಾಂ, ರೈಸರ್ ಹಾಕ್ಸಿದ್ರೆ ಒಂಚೂರು ರೈಟ್ ಬರುತ್ತೆ.
ನನ್ನ ಐಟು ಚಲೋ.
ನೀನ್ ನಿಂತ್ಕೊಂಡ್ರೆ ಹಿಂಗ ಒಂಚೂರು ಬಗ್ಬೇಕು, ನಂದು ಹಂಗಾಗಲ್ಲ, ಆರಾಮಾಗಿ ನಿಂತ್ಕೊಬೋದು.